ನಾಳೆ ಬೆಳಗ್ಗೆ ಮಹಾವಿಷ್ಣು ಚೌಟ್ರಿಯಲ್ಲಿ ಪಾರಂಡಿ ಪಕ್ಕದಲ್ಲಿ ಸಮನ್ವಯ ಸಭೆ ಈ ಒಂದು ಸಭೆಯನ್ನ ಏರ್ಪಾಟ್ ಮಾಡಿದ್ದೀವಿ ಈ ಸಭೆಗೆ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ಬರ್ತಾರೆ ಆಮೇಲೆ ಜೆ ಡಿ ನ ಶಾಸಕರುಗಳು ವಿಧಾನ ಪರಿಷತ್ತಿನ ಸದಸ್ಯರು ನಮ್ಮ ಬಿ ಪಕ್ಷದ ಆ ಮುಖಂಡರು ಮಾಜಿ ಶಾಸಕರು ಇವರೆಲ್ಲರೂ ಬರ್ತಾ ಇದಾರೆ ನಮ್ಮ ಕ್ಷೇತ್ರದಲ್ಲಿ ಇರತಕ್ಕಂತ ಎಲ್ಲ ಕಾರ್ಯಕರ್ತರು ಮುಖಂಡರುಗಳು ಮತ್ತು ಎಲ್ಲಾ ಮೋರ್ಚಾದ ಅಧ್ಯಕ್ಷರು ಪದಾಧಿಕಾರಿಗಳು ಇವರೆಲ್ಲರೂ ಕೂಡ ಸೇರ್ತಾ ಇದ್ದಾರೆ ಸುಮಾರು ಒಂದು ಎರಡೂವರಿಂದ ಮೂರು ಸಾವಿರ ಜನ ಸಂಖ್ಯೆ ಅಲ್ಲಿ ಬರುವಂತದ್ದಾಗಿದೆ ಆ ಒಂದು ಯಶಸ್ವಿ ಸಭೆ ಆಗ್ಬೇಕು ಮತ್ತೆ ಏನು ನಾವು ದೇಶದಲ್ಲಿ ಮತ್ತೊಂದ್ಸರಿ ನರೇಂದ್ರ ಮೋದಿಯವನ್ನ ಪ್ರಧಾನ ಮಂತ್ರಿ ಮಾಡ್ಬೇಕು ಅಂತ ನಮ್ಮ ಸಂಕಲ್ಪ ಇದೆ ಆ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಗೆ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರನ್ನ ಕೊಟ್ಟಿದ್ದಾರೆ ನಮ್ಮ ಗುರುತು ಈ ಚುನಾವಣೆಗೆ ತೆನೆ ಹೊತ್ತ ಮಹಿಳೆ ಇದಕ್ಕೆ ನಾವು ಮತದಾನ ಮಾಡೋದ್ರ ಮೂಲಕ ನಮ್ಮ ಕ್ಷೇತ್ರದಿಂದ ಅತ್ಯಧಿಕ ಮತವನ್ನು ಕೊಡಿಸಬೇಕು ಅಂತೇಳಿ ಈಗಾಗಲೇ ಎಲ್ಲ ಕಾರ್ಯಕರ್ತರು ಮುಖಂಡರುಗಳು ಕಾರ್ಯೋನ್ಮುಖರಾಗಿದ್ದಾರೆ ಕೆಲಸ ಮಾಡ್ತಾ ಇದ್ದಾರೆ ಉತ್ಸಾಹದಿಂದ ಹುಮ್ಮಸ್ಸಿದೆ ಅದ್ರ ಜೊತೆಗೆ ಯಾರು ಕೂಡ ಅಪೇಕ್ಷೆ ಪಡೆದೇ ಇರತಕ್ಕಂಥ ಮತದಾರರು ಕೂಡ ಈ ಸಾರಿ ಪ್ರಧಾನ ಮಂತ್ರಿಗಳು ನರೇಂದ್ರ ಮತ್ತೊಂದ್ ಸರಿ ಪ್ರಧಾನ ಮಂತ್ರಿ ದೇಶಕ್ಕೆ ಅವಶ್ಯಕತೆ ಇದೆ ಜಗತ್ತಿನಲ್ಲೇ ನಮ್ಮ ರಾಷ್ಟ್ರ ಪ್ರಬಲವಾದ ರಾಷ್ಟ್ರ ಆಗಬೇಕಾದ್ರೆ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯವರು ಈ ಸಾರಿ ಪ್ರಧಾನಮಂತ್ರಿ ಆಗಲೇಬೇಕು ಅಂತೇಳಿ ಎಲ್ಲರ ಆಸೆ ಇದೆ ಆಕಾಂಕ್ಷೆ ಇದೆ ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ರೆ ನಾಳೆ ಸಭೆ ಯಶಸ್ವಿ ಆಗ್ತಾ ಇದೆ ಆ ವಿಷಯನ ನಿಮ್ಮ ಮೂಲಕ ನಮ್ಮ ಕ್ಷೇತ್ರದ ಎಲ್ಲ ಮತದಾರರಿಗೆ ನಮ್ಮ ಪಕ್ಷದ ಮುಖಂಡರಿಗೆ ವಿಶೇಷವಾಗಿ ಜೆ ಡಿ ಎಸ್ನಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಕಾರ್ಯಕರ್ತರುಗಳು ಅವರು ಕೂಡ ಆ ಸಭೆಗೆ ಬಂದು ಭಾಗವಹಿಸಿ ಯಶಸ್ವಿ ಆಗಬೇಕು ನಾವಿಬ್ಬರು ಒಟ್ಟಾಗಿ ಹೋಗಬೇಕು ನಮ್ಮೆಲ್ಲರ ಉದ್ದೇಶ ಇಷ್ಟೇ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲ್ಲಬೇಕು ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೆಲಸ ಮಾಡೋಣ ನನ್ನ ವಿನಂತಿಯನ್ನು ನಾನು ಮಾಡ್ತೇನೆ ಪಾರಂಡಹಳ್ಳಿ ಪಕ್ಕದಲ್ಲಿ ಮಹಾವಿಷ್ಣು ಚೌಲ್ಟ್ರಿಯಲ್ಲಿ ಬೆಳಗ್ಗೆ ಒಂಬತ್ತುವರೆ ಪ್ರಾರಂಭ ಆಗ್ಬೋದು ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆ ಅದೇ ಸ್ಥಳ ನಾವು ನಿಗದಿ ಮಾಡಿದ್ವಿ ಗೌತಮ್ ಬಗ್ಗೆ ನಮಗೇನು ಗೊತ್ತಿಲ್ಲ ಈ ಕ್ಷೇತ್ರ ಈ ಜಿಲ್ಲೆಯ ವೈಚಾರಿಕತೆ ಮತ್ತೆ ಆ ಈ ಜಿಲ್ಲೆಯ ಈ ಜಿಲ್ಲೆಯ ರಾಜಕೀಯ ಇತಿಹಾಸನೇ ಬೇರೆ ಇದೆ ಅದಕ್ಕೆ ಅವರು ಭಾರತೀಯ ಜನತಾ ಪಾರ್ಟಿಯವ್ರನ್ನ ತರಲೆ ಅನ್ನುವಂತ ಪದ ಬಳಸೋಕ್ ಮುಂಚೆ ಆ ತಮ್ಮ ಪಕ್ಷದವರು ಎಷ್ಟು ತರಲೆ ಅನ್ನೋದನ್ನ ಜನಗಳ ಮುಂದೆ ಮಾತಾಡಿ ಆಮೇಲೆ ಇನ್ನೊಂದು ಪಕ್ಷದ ಬಗ್ಗೆ ಮಾತಾಡಬೇಕು ಸೊ ಮಾತಾಡುವಾಗ ಸೌಜನ್ಯನೂ ಇರಬೇಕು ಮತ್ತೆ ಎಚ್ಚರಿಕೆಯಿಂದ ಮಾತಾಡೋದು ಬಹಳ ಉತ್ತಮ ಯಾಕಂದ್ರೆ ಅವರು ಅಭ್ಯರ್ಥಿ ಆಗಿದ್ದಾರೆ ನಾನು ಬೇರೆ ವಿಷಯಗಳನ್ನ ಇವತ್ತು ಮಾತಾಡಕ್ ಹೋಗೋದಿಲ್ಲ ದೇಶದಲ್ಲಿ ಎಷ್ಟು ರಾಜ್ಯದಲ್ಲಿ ಅವ್ರ ಪಕ್ಷ ಇದೆ ಎಷ್ಟು ರಾಜ್ಯದಲ್ಲಿ ನಮ್ಮ ಪಕ್ಷ ಇದೆ ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಪ್ರಧಾನ ಮಂತ್ರಿಗಳು ಯಾವ ಭಾರತವನ್ನ ಬೇರೆ ದೇಶದವರು ಭಿಕ್ಷುಕರ ದೇಶ ಅಂತ ಕರಿತಾ ಇದ್ರು ಯಾವ ಕಾಲದಲ್ಲಿ ಕಾಂಗ್ರೆಸ್ ಈ ದೇಶ ಆಡಳಿತ ಮಾಡದಂತ ಕಾಲದಲ್ಲಿ ಇವತ್ತು ಪ್ರಧಾನಮಂತ್ರಿಗಳಲ್ಲ ಅಷ್ಟೇ ಅಲ್ಲ ನಮ್ಮ ದೇಶದ ಯಾವುದೇ ಒಬ್ಬ ಪ್ರಜೆ ಬೇರೆ ದೇಶಗಳಿಗೆ ಹೋದ್ರೆ ಎಷ್ಟು ಗೌರವ ಸಿಗ್ತದೆ ಅನ್ನುವಂತದ್ದನ್ನ ಅವ್ರು ಸ್ವಲ್ಪ ತಿಳ್ಕೊಳ್ಬೇಕು ತಿಳಿದು ಮಾತಾಡಿದ್ರೆ ಒಳ್ಳೇದು ಅನ್ನುವಂಥ ಮಾತನ್ನ ಹೇಳಿಕೆ ಇಷ್ಟಪಡ್ತೀನಿ ಈಗ ನೋಡಿ ಯಾಕೆಂದ್ರೆ ಈಗಾಗಲೇ ಚುನಾವಣೆ ಮೈತ್ರಿ ಬಗ್ಗೆ ಅವರು ನಂಬಗೆ ಕರೆದಿಲ್ಲ ಅನ್ನೋದಕ್ಕಿಂತ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ನಮ್ಮ ಪ್ರಧಾನ ಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರ ಕಾರ್ಯವೈಖರಿಗಳನ್ನ ಮೆಚ್ಚಿ ಲೋಕಸಭೆಯಲ್ಲಿ ಅವರ ಬಗ್ಗೆ ಉಲ್ಲೇಖ ಮಾಡಿರ್ತಕ್ಕಂಥ ಪದಗಳನ್ನ ಅವ್ರು ನೆನಪು ಮಾಡ್ಕೋಬೇಕು ದೇವೇಗೌಡರು ಯಾಕೆ ಪ್ರಧಾನ ಮಂತ್ರಿಗಳನ್ನ ಮೆಚ್ಚಿ ಮೈತ್ರಿಗೆ ಒಪ್ಪಿದ್ದಾರೆ ಅನ್ನುವಂತ ವಿಚಾರಗಳನ್ನ ಅವರೇ ತಿಳ್ಕೊಳ್ಬೇಕು ಸಿದ್ಧಾಂತಗಳನ್ನ ಒಪ್ಪಿ ಬಂದಿದ್ದಾರೆ ಆಮೇಲೆ ಈ ಜಿಲ್ಲೆಯಲ್ಲಿ ಎಲ್ಲ ಬಿಜೆಪಿ ಮುಖಂಡರುಗಳು ಜನ ಚುನಾಯಿತ ಪ್ರತಿನಿಧಿಗಳು ಕಾರ್ಯಕರ್ತರು ಇವತ್ತು ನಾವು ಯಾವ ಚಿನ್ನೆಗೆ ಓಟ್ ಆಗ್ತಾ ಇದೀವಿ ತೆನೆ ಹೊತ್ತ ಮಹಿಳೆಗೆ ಅವ್ರ ಅಭ್ಯರ್ಥಿಗೆ ನಾವು ಓಟ್ ಹಾಕ್ತಾ ಇದ್ದೀವಿ ಹಂಗಾಗಿ ಮೇಲೆ ಕರೆದಿಲ್ಲ ಅನ್ನೋದಕ್ಕಿಂತ ಪ್ರೀತಿಯಿಂದ ಎಲ್ಲರೂ ಒಟ್ಟಿಗೆ ಸೇರೋಣ ಎಲ್ಲರೂ ಒಟ್ಟಿಗೆ ಮಾತಾಡ್ಕೊಳ್ಳೋಣ ಇದು ದೇಶದ ಚುನಾವಣೆ ಪ್ರಧಾನಮಂತ್ರಿಗಳು ಮತ್ತೊಂದ್ಸರಿ ಈ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಅವರು ಆಗಬೇಕು ಆ ಹಿನ್ನೆಲೆಯಲ್ಲಿ ಮಲ್ಲೇಶ್ ಬಾಬು ಅವರು ಗೆಲ್ಲಬೇಕು ನಮ್ಮ ಜಿಲ್ಲೆಯಿಂದ ಒಬ್ಬ ಅಭ್ಯರ್ಥಿನ ಗೆಲ್ಸಿ ಅಲ್ಲಿ ಕಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ನಾವೆಲ್ಲರೂ ನಗ್ನಗ್ತಾ ಕೆಲಸ ಮಾಡಬೇಕು ಕುಮಾರಸ್ವಾಮಿ ಅವರು ನಾಳಿನ ಸಭೆಗೆ ಬರೋದಿಲ್ಲ ಮುಂದಿನ ಸಭೆ ಸಮಾರಂಭಗಳು ಮಾಡುವಂಥ ದಿನದಲ್ಲಿ ನಮ್ಮ ಪಕ್ಷದ ಹಿರಿಯರು ಜೆ ಪಕ್ಷದ ಹಿರಿಯರು ಎಲ್ಲರೂ ಕೂಡ ಅದರ ಬಗ್ಗೆ ನಿಶ್ಚಯ ಮಾಡ್ತಾರೆ ಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎ ಎಲ್ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿರುವ ಬೆಲ್ ಅನ್ನು ಒತ್ತಲು ಮರೆಯದಿರಿ